ರಾತ್ರಿ ರೋಡಿನಲ್ಲಿ ಅಡುಗೆ. ಪಕ್ಷಿಗಳ ಊರಿನಲ್ಲಿ ರಾತ್ರಿ ಸಮಯ ವಿಚಿತ್ರವಾಗಿ ಪಕ್ಷಿಗಳು ಎಲ್ರೂ ಕೂಡ ಸ್ಟವ್ವನ್ನ ಮನೆ ಹೊರಗಡೆ ಅಂಗಳದಲ್ಲಿ ಇಟ್ಟು ಅಡುಗೆ ಮಾಡ್ತಾ ಇದ್ರು. ಆ ರೀತಿ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಟುನಿ ಗುಬ್ಬಚ್ಚಿ ಹಾಗೂ ಚೋಟುಗಿಳಿ ಇಬ್ರು ಕೂಡ ಪ್ರತಿದಿನ ರಾತ್ರಿ ಸಮಯ ಮನೆ ಹೊರಗಡೆ ಸ್ಟವ್ ಇಟ್ಟು ಅಲ್ಲೇ ಅಡಿಗೆ ಮಾಡ್ತಾ ಇದ್ರು. ಆವಾಗ ಅಡಿಗೆ ಮಾಡೋದು ಮಾತ್ರ ಅಲ್ಲದೆ ಒಬ್ರತ್ರ ಇನ್ನೊಬ್ರು ಮಾತಾಡ್ಕೊಳ್ಳೋಕೆ ಅವ್ರಿಗೆ ತುಂಬಾನು ಸಮಯ ಸಿಗ್ತಾ ಇತ್ತು. ಆದ್ರೆ ಚಿಚುಕಾಗಿ ಮಾತ್ರ ಅವಳ ಗುಣದಿಂದಾನೇ ಯಾರ ಹತ್ರನೂ ಮಾತಾಡದೆ ಯಾವಾಗ್ಲೂ ಒಬ್ಳೇ ಇರ್ತಿದ್ಲು. ಚೋಟು, ಈ ರೀತಿ ಮನೆ ಹೊರಗಡೆ ಬಂದು ಕೂತ್ಕೊಂಡು ಅಡಿಗೆ ಮಾಡೋದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಲ್ವಾ? ಹಾ ಹೌದು ಟುನಿ, ಹಗ್ಲಿಡೀ ಕೆಲಸ ಮಾಡಿ ಮನೆಗೆ ಬಂದ್ಮೇಲೆ ಈ ರೀತಿ ಹೊರಗಡೆ ಬಂದು ಕೂತ್ಕೊಂಡು ಅಡಿಗೆ ಮಾಡುವಾಗ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗ್ತಾ ಇದೆ. ಮಕ್ಕಳು ಕೂಡ ನೋಡು, ಹೊರಗಡೆ ಮಂಚದಲ್ಲಿ ಮಲ್ಕೊಂಡು ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದಾರೆ ಅಂತ. ಹ್ಮ್, ಆದ್ರೆ ಆ ಚಿಚುನ ನೋಡಿದ್ಯಾ? ಒಬ್ಳೇ ನಿಂತ್ಕೊಂಡಿದ್ದಾಳೆ. ಯಾವಾಗ ಬಾಯ್ ಬಿಟ್ರು ಕೂಡ ಸುಳ್ಳು ಮಾತ್ರನೇ ಹೇಳ್ತಾಳೆ. ಅವಳು ಇವಾಗ ಒಂಟರಿಯಾಗಿದ್ದಾಳಲ್ವಾ, ಅದಕ್ಕೆ ಕಾರಣ ಅವಳೆ. ಎಲ್ಲರ ಹತ್ರನ ಅವಳ ಬಗ್ಗೆ ಅವಳೇ ಬಾಯಿ ಬಡ್ಕೊಳ್ಳೋದು, ಇಲ್ಲಾಂದ್ರೆ ಸುಳ್ಳು ಹೇಳೋದು. ಅದಕ್ಕೆ ಯಾರೂ ಅವಳ ಹತ್ರ ಹೋಗಿ ಮಾತಾಡ್ದಿಲ್ಲ. ಹಾಗೆ ಅವರಿಬ್ರು ಮಾತಾಡ್ತಿದ್ದಾಗ ಪಕ್ಕದ ಬೀದಿಯಿಂದ ಕುಹು ಬಂದು ಅವ್ರು ಅಡಿಗೆ ಮಾಡೋದನ್ನ ನೋಡಿ ಆಶ್ಚರ್ಯಪಟ್ಲು. ಅರೇ, ಇದೇನಿದು, ಹೊರಗಡೆ ಕೂತ್ಕೊಂಡು ಅಡಿಗೆ ಮಾಡ್ತಾ ಇದ್ದೀರಾ, ಏನಿದು ವಿಚಿತ್ರ? ಆವಾಗ ಚೋಟು ಟುನಿನ ನೋಡಿ ಕಣ್ಣು ಹೊಡೆದು ಈ ರೀತಿ ಹೇಳಿದ್ಲು. ಕುಹು, ಇದು ನಮ್ಮ ಪೂರ್ವಿಕರು ನಮ್ಗೆ ಕಲ್ಸ್ಕೊಟ್ಟಿರುವ ಆಚಾರ ಗೊತ್ತಾ? ಹಾ, ಹಳೆ ಆಚಾರನಾ? ಅದೇನದು ಆಚಾರ? ಆವಾಗ ಟುನಿ ಕೂಡ ನಗುತ್ತಾ, ಏನಿಲ್ಲ ಕುಹು, ಹೊರಗಡೆ ಬಂದು ಆ ಚಂದ್ರನ ಬೆಳದಿಂಗಳಲ್ಲಿ ಅಡಿಗೆ ಮಾಡಿದ್ರೆ ಅದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ ಅಂತೆ. ಆವಾಗ ಅದನ್ನ ತಿನ್ನೋರ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಆವಾಗ ಚೋಟಿಗಿಳಿ ಈ ರೀತಿ ಹೇಳಿದ್ಲು. ಆ, ಅದ್ ಮಾತ್ರ ಅಲ್ಲ, ಹೊರಗಡೆ ಬೀದಿಯಲ್ಲಿ ಬಂದು ಅಡಿಗೆ ಮಾಡಿದ್ರೆ ಟ್ರಾಫಿಕ್ ಅನ್ನೋದು ಸ್ವಲ್ಪನೂ ಇರಲ್ಲ ಅಂತೆ. ಹಾಗಂತ ಹೇಳಿದಾಗ ಕುಹು, ಹಾ ಹೌದಾ, ಇದು ಒಳ್ಳೆ ವಿಷಯನೇ, ಇಲ್ಲಿವರೆಗೂ ನನಗೆ ಗೊತ್ತೇ ಇರ್ಲಿಲ್ಲ, ನಿಮಗೆ ಮಾತ್ರ ಹೇಗ್ ಗೊತ್ತಾಯ್ತು? ಆವಾಗ ಟುನಿನ ಗೊತ್ತಾ, ಅಯ್ಯೋ ಕುಹು, ಒಳಗಡೆ ಅಡಿಗೆ ಮಾಡಿದ್ರೆ ಮನೆ ತುಂಬಾ ಹೊಗೆ ತುಂಬಿಕೊಳ್ಳುತ್ತೆ, ಅದಕ್ಕೆ ಹೊರಗಡೆ ಬಂದಿದೀವಿ, ಹಾಗೇನೆ ಅಡಿಗೆ ಮಾಡ್ಕೊಂಡು ಮಾತಾಡ್ಬೋದು ಕೂಡ ಅಲ್ವಾ? ಆವಾಗ ಚೋಟು ನಗುತ್ತಾ, ಅಲ್ಲ ಕುಹು, ನಾನ್ ಏನ್ ಹೇಳಿದ್ರು ಅದನ್ನ ಹಾಗೇನೆ ನಂಬ್ತೀಯ ನೀನು? ಆವಾಗ ಕುಹು ನಗುತ್ತಾ, ಅರೇ ನಾನ್ ನಿಜ ಅಂತ ನಂಬ್ದೆ, ನೀನ್ ಸುಳ್ಳು ಹೇಳಿದ್ಯಾ? ಹಾಗಂತ ಅವರೆಲ್ಲರೂ ಮಾತಾಡ್ತಾ ಸಂತೋಷವಾಗಿ ಇರೋದನ್ನ ದೂರದಿಂದ ಚಿಚುಕಾಗೆ ನೋಡ್ತಾ ಇತ್ತು. ಚಿಚು ಚಿನ್ನು ಹತ್ರ, ಚಿನ್ನು ನೀನು ಹೊರಗಡೆ ಹೋಗ್ಬಾರ್ದು, ಆ ಚೋಟು ಟುನಿ ಹತ್ರ ನನಗೆ ಜಗಳ, ನೀನು ಅವ್ರ ಮಕ್ಳ ಜೊತೆ ಹೋಗಿ ಆಟ ಆಡ್ಬಾರ್ದು, ಅರ್ಥ ಆಯ್ತಾ? ಆವಾಗ ಚಿನ್ನು ಮೆಲ್ಲೆ, ಆ ಸರಿ ಅಮ್ಮ.
ನಾನು ಅವ್ರ ಜೊತೆ ಜಗಳ ಮಾಡುವಾಗ ನೀನು ಅವ್ರ ಮಕ್ಳ ಜೊತೆ ಮಾತಾಡಿದ್ರೆ ನನ್ನ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ, ಸರಿನಾ? ಚಿನ್ನುಕಾಗಿ ಸರಿ ಅಂತ ಹೇಳಿದ್ರು ಕೂಡ ಅವನ ತಾಯಿಗೆ ಗೊತ್ತಿಲ್ಲದೆ ಹಿಂಬಾಗಿಲಿಂದ ಹೊರಗಡೆ ಬಂದ. ಆಮೇಲೆ ಬನ್ನು ಹಾಗೂ ಬುಜ್ಜಿಯ ಜೊತೆ ಹೋಗಿ ಕೂತ್ಕೊಂಡು ಅವನು ಆಟಾಡ್ತಾನೇ ಇದ್ದ. ಚಿನ್ನು, ಬನ್ನು, ಅಮ್ಮಂದ್ರು ಮಾತ್ರ ಮಾತಾಡ್ಕೊಳ್ಬೇಕಾ? ನಾವು ಕೂಡ ಅವ್ರ ರೀತಿ ಮಾತಾಡ್ಕೊಳ್ಬೋದಲ್ವಾ? ಬುಜ್ಜಿ, ನೀನ್ ಬೇರೆ, ಅವರು ಮಾತಾಡೋದ್ರಲ್ಲಿ ಕಾಮಿಡಿ ಇರುತ್ತೆ, ನಮಗೂ ನೋಡೋಕ್ಕೆ ಎಂಟರ್ಟೈನಿಂಗ್ ಇರುತ್ತೆ. ಆವಾಗ ಚಿನ್ನು ಮೆಲ್ಲೆ, ಬುಜ್ಜಿ ಬನ್ನು, ನಾನು ನಮ್ಮಮ್ಮನಿಗೆ ಗೊತ್ತಿಲ್ಲದೆ ಬಂದಿದ್ದೀನಿ, ಅವ್ರು ಹೊರಗಡೆ ಹೋಗ್ಬಾರ್ದು ಅಂದಿದ್ದಾರೆ, ಅವರು ಬಂದು ಕಂಡಿಡಿಯೋಷ್ಟ್ರಲ್ಲಿ ಸ್ವಲ್ಪ ಹೊತ್ತು ಆಟಾಡೋಣ್ವಾ? ಯಾಕೋ ಬಂದ್ರೆ ಏನ್ ಮಾಡ್ತಾರೆ ಅಂತೆ? ನಿಮ್ಮಮ್ಮ ಇದ್ದಾರಲ್ವಾ, ಯಾವಾಗ್ಲೂ ಅವ್ರ ಬಗ್ಗೆನೇ ಅವರು ಬಾಯಿ ಬಟ್ಕೊಳ್ಳೋದು, ಆಮೇಲೆ ಎಲ್ಲ ಜೊತೆ ಜಗಳ ಮಾಡ್ಕೊಳ್ಳೋದು, ಆದ್ರೆ ನಿನ್ನನ್ನು ಹೋಗಿ ಆಟಾಡ್ಬಾರ್ದು ಅಂತ ಹೇಳ್ತಿದ್ದಾರಾ? ಬುಜ್ಜಿ, ನೀನ್ ಬೇರೆ, ಅವನಮ್ಮ ಯಾವಾಗ್ಲೂ ಹಾಗೇನೆ. ಈಗ ಅವನು ಹೊರಗಡೆ ಬಂದಿದ್ದು ಗೊತ್ತಾಯ್ತು ಅಂದ್ರೆ ಪುನಃ ಅವರು ಜಗಳಕ್ಕೆ ಬರ್ತಾರೆ ಗೊತ್ತಾ? ಹ್ಮ್, ಅದಕ್ಕೆ ಹೇಳೋದು, ಅಮ್ಮ ಬರೋಷ್ಟರಲ್ಲಿ ಸ್ವಲ್ಪ ಹೊತ್ತು ಆಟಾಡೋಣ. ಸರಿ ಕಣೋ ಸರಿ, ಆದ್ರೆ ನಿಮ್ಮಮ್ಮನ ಥರ ನೀನು ಬಾಯಿ ಬಡ್ಕೊಳ್ಬಾರ್ದು, ಯಾವಾಗ್ಲೂ ಅರ್ಥ ಇಲ್ದೇ ಇರೋ ಮಾತು ಮಾತಾಡ್ಬಾರ್ದು. ಹ್ಮ್, ಹೌದು ಹೌದು, ಚಿನ್ನು ತುಂಬಾ ಪಾಪ, ಅವನು ನೋಡಿದ್ರೆ ನನಗೆ ಯಾವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಹೌದು, ಇವನು ತುಂಬಾ ಅಮಾಯಕನಾಗಿದ್ದಾನೆ. ಚಿನ್ನು, ನಿಮ್ಮಮ್ಮ ಏನಾದ್ರೂ ಬಡಾಯಿ ಕೊಚ್ಕೊಂಡ್ರೆ ಹೌದಮ್ಮ ಹೌದಮ್ಮ ಅಂತ ತಲೆ ಅಲ್ಲಾಡ್ಸ್ಬೇಡ ಕಣೋ, ಆವಾಗ್ಲೇ ಅವರು ಮೆಲ್ಲೆ ಮೆಲ್ಲೆ ಬಡಾಯಿ ಕೊಚ್ಕೊಳ್ಳೋದನ್ನ ನಿಲ್ಲಿಸ್ತಾರೆ, ಅರ್ಥ ಆಯ್ತಾ? ಅರೆ ಪಾಪ ಚಿನ್ನು, ಅವನನ್ನ ಯಾಕೆ ಅವನ ತಾಯಿ ಹತ್ರ ಸಿಕ್ಕಾಕ್ಸ್ತಿದ್ಯಾ ಬುಜ್ಜಿ? ಆಮೇಲೆ ಅವನಿಗೆ ಪೆಟ್ಟು ಬಿದ್ರೆ ಏನ್ ಮಾಡೋದು? ನೀನ್ ಬೇರೆ ಯಾಕೋ ಹೆದರಿಸ್ತೀಯ? ಸರಿ ಬನ್ನಿ, ನನಗೆ ಹೊಟ್ಟೆ ಹಸ್ವಾಗ್ತಾ ಇದೆ. ಆವಾಗ ಚೋಟು ಅಡುಗೆ ಮಾಡ್ಕೊಂಡೆ, ಮಕ್ಳೇ ಸ್ವಲ್ಪ ತೀರಿ, ಅಡುಗೆ ಮುಗೀಲಿ ಹಾಗಂತ ಎಲ್ರೂ ಸಂತೋಷವಾಗಿ ಮಾತಾಡ್ತಾ ಇರೋದನ್ನ ಚಿಚ್ಚು ದೂರದಿಂದ ನೋಡ್ತಾನೆ ಇದ್ಲು. ಅವಳು ಅವ್ರ ಹತ್ರ ಹೇಗಾದ್ರೂ ಮಾತಾಡ್ಲೇಬೇಕು ಅಂತ ನಿರ್ಧಾರನೂ ಮಾಡಿದ್ಲು. ಟೋನಿ, ಚೋಟು, ಇದೇನಿದು, ನೀವಿಬ್ರು ಮಾತ್ರ ಮಾತಾಡ್ಕೊಂಡು ನಿಮ್ಮ ಪಾಡಿಗೆ ಅಡುಗೆ ಮಾಡ್ತಾ ಇದ್ದೀರಾ? ನನ್ನ ಹತ್ರ ನೀವು ಯಾಕೆ ಯಾರು ಮಾತಾಡ್ತಿಲ್ಲ? ಇಲ್ಲಿ ನೋಡ್ ಚಿಚ್ಚು, ಯಾವಾಗ್ಲೂ ನೀನ್ ಬಡಾಯಿ ಕೊಚ್ಕೊಳ್ಳೋದು, ಇಲ್ಲಾಂದ್ರೆ ಸುಳ್ಳು ಹೇಳೋದು, ಹೀಗಿರುವಾಗ ನಿನ್ನ ಹತ್ರ ಯಾರು ಬಂದು ಮಾತಾಡ್ತಾರೆ ಹೇಳೋ? ಚೋಟು, ನೀನು ಹೇಳಿದ ಮಾತಿಂದ ನನಗೆ ಎಷ್ಟು ಕಷ್ಟ ಆಯ್ತು ಅಂತ ಗೊತ್ತಾ? ಇವಾಗ ನಾನು ಮೊದಲನೇ ಥರ ಇಲ್ಲ. ಅರೆ ಹೌದಾ ಚಿಚ್ಚು? ಹ್ಮ್, ಅದಕ್ಕೆ ಟೋನಿ ಒಂದು ಮುಖ್ಯವಾದ ವಿಷಯ ಹೇಳೋದಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೀನಿ. ನಮ್ಮೂರು ಮಹಿಹದ್ದು ಇದೆ ಅಲ್ವಾ, ಅವಳನ್ನ ನಾನು ನೆನೆ ನೋಡಿದಾಗ ಪಟ್ಟಣದಿಂದ ಏನೋ ಹೊಸ ಧಾನ್ಯಗಳನ್ನ ತಗೊಂಡು ಬಂದಿದ್ದಾಳೆ ಅಂತೆ. ಅದನ್ನ ಹಾಕಿದ್ರೆ ಒಂದೇ ವಾರದಲ್ಲಿ ಬೆಳೆಗಳು ಬೆಳೆಯುತ್ತೆ ಅಂತೆ. ಅದನ್ನ ನಾಳೆ ಎಲ್ರಿಗೂ ಕೊಡ್ತೀನಿ ಅಂತ ಹೇಳಿದ್ಲು. ನಾವೆಲ್ರೂ ಹೋಗಿ ಅದನ್ನ ತಗೊಂಡ್ ಬರೋಣ್ವಾ? ಏನು, ಒಂದೇ ವಾರದಲ್ಲ? ಇದು ಹೇಗ್ ಸಾಧ್ಯ ಚಿಚು? ಚಿಚು, ನೀನ್ ಸುಳ್ಳು ಹೇಳ್ತಾ ಇದೀಯಾ? ಮಹಿಹದ್ದು ಯಾವಾಗ್ಲೂ ಆ ಥರದ ಧಾನ್ಯಗಳನ್ನ ಕೊಡೋದಿಲ್ವಲ್ಲ? ನಾನು ಹೇಳಿದ್ದು ನಿಜಾನೇ, ಅದನ್ನ ನೀವು ನಂಬ್ತೀರೋ ನಂಬಲ್ವೋ, ನಾನು ಹೇಳಿದಂತೂ ನಿಜ. ಸರಿ, ನಾನು ಮನೆಗೆ ಹೋಗ್ತೀನಿ ಹಾಗಂತ ಹೇಳಿ ಚಿಚುಕಾಗಿ ಕೋಪದಿಂದ ಅಲ್ಲಿಂದ ಅವಳ ಮನೆಗೆ ಹೋದ್ಲು. ಚೋಟು ಹಾಗೂ ಟೋನಿ ಇಬ್ರು ಕೂಡ ಆ ವಿಷಯದ ಬಗ್ಗೆನೇ ಮಾತಾಡ್ಕೊಂಡು ಅಡುಗೆ ಕೆಲ್ಸನೂ ಮುಗ್ಸಿದ್ರು.
ಮರುದಿನ ಬೆಳಗ್ಗೆ ಕುಹುಬಾತು, ಲೂಸಿ ಪಾರಿವಾಳ, ಚೋಟಿಗಿಳಿ ಹಾಗೂ ಟುನಿಗುಬ್ಬಚ್ಚಿ ಈ ನಾಲ್ಕು ಪಕ್ಷಿಗಳು ಮಹಿ ಹದ್ದಿನ ಹತ್ತಿರ ಆ ಧಾನ್ಯಗಳನ್ನ ತಗೊಂಡ್ ಬರೋದಕ್ಕೋಸ್ಕರ ಹೋದ್ರು. ಮಹಿ, ಚಿಚು ಹೇಳಿದ್ದು ನಿಜಾನ? ಒಂದ್ ವಾರದಲ್ಲಿ ಬೆಳೆಯುವ ಧಾನ್ಯಗಳನ್ನ ತಗೊಂಡ್ ಬಂದಿದೀಯಾ? ಮಹಿ ಆಶ್ಚರ್ಯದಿಂದ, ಅರೆ ಏನ್ ಟುನಿ, ಒಂದ್ ವಾರದಲ್ಲಿ ಬೆಳೆಯುವ ಧಾನ್ಯಗಳ? ಈ ಚಿಚು ನಿಮ್ಮ ಹತ್ರ ಏನ್ ಸುಳ್ಳು ಹೇಳಿದಾಳೆ? ಅದು ನಿನ್ನೆ ಅವಳು ನಿನ್ನನ್ನ ಬಂದು ನೋಡಿದ್ಲಂತೆ. ಹ್ಮ್, ಅವಳು ಈ ರೀತಿ ಸುಳ್ಳು ಹೇಳಿದಾಳಾ? ನಾನು ಯಾವುದೇ ಧಾನ್ಯನೂ ಇಟ್ಕೊಂಡಿಲ್ಲ, ಅವಳ ಹತ್ರ ಏನು ಹೇಳಲೇ ಇಲ್ಲ. ಈ ಚಿಚು ಪುನಃ ನಮ್ಗೆ ಮೋಸ ಮಾಡಿದಾಳೆ, ಅವಳನ್ನ ಏನ್ ಮಾಡುದು ಅಂತ ನಿರ್ಧಾರ ಮಾಡಿ. ಹಾ, ಅದಕ್ಕೆ ನಾನು ಅವಳ ಮಾತು ಯಾವುದನ್ನು ಯಾವಾಗ್ಲೂ ನಂಬೋದಿಲ್ಲ. ಆವಾಗ ಪಾಪ ಚೋಟು ಟುನಿ ಇಬ್ರು ಬೇಜಾರಿಂದ ಮನೆಗೆ ಹೋದ್ರು. ಆ ದಿನ ಎಲ್ರೂ ಕೂಡ ಧಾನ್ಯ ತಗೊಂಡ್ ಬರಕ್ಕೆ ಮಹಿ ಹದ್ದಿನ ಮನೆಗೆ ಹೋಗಿದ್ರಿಂದ ಸಂತೆಗೆ ಹೋಗಕ್ಕಾಗ್ಲಿಲ್ಲ. ತರಕಾರಿ ಏನೂ ಇಲ್ದೆ ಯಾರಿಂದನೂ ಅಡಿಗೆ ಮಾಡಕ್ಕಾಗ್ಲಿಲ್ಲ. ಪಾಪ ಎಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಅಯ್ಯೋ, ಈ ಚಿಚು ಮಾತ್ ಕೇಳಿ ಮಹಿ ಹದ್ದು ಮನೆಗೆ ಹೋಗಿ ಸಂತೆಗೆ ಹೋಗ್ಲೇ ಇಲ್ಲ. ಇವಾಗ ಅಡಿಗೆ ಮಾಡಕ್ಕೆ ಏನೂ ಇಲ್ಲ. ಹಾ ಹೌದು ಟುನಿ, ನನ್ನ ಅಂಗಡಿಯಲ್ಲೂ ಕೂಡ ಏನಿಲ್ಲ. ಈ ಚಿಚು ಮಾತನ್ನ ಯಾಕೆ ನಂಬುದ್ವೋ ಏನೋ. ಆವಾಗ ಪಾಪ ಮಕ್ಳಿಗೂ ಕೂಡ ತುಂಬಾ ಹಸುವಾಗ್ತಾ ಇತ್ತು. ಮನೆಯಲ್ಲಿ ಚಿಚು ಇಲ್ಲ ಅನ್ನೋದ್ರಿಂದ ಚಿನ್ನುಕಾಗೇನು ಮೆಲ್ಲೆ ಮನೆಯಿಂದ ಹೊರಗಡೆ ಬಂದ. ಎಲ್ಲ ಜೊತೆನೂ ಕೂತ್ಕೊಂಡು ಮಾತಾಡ್ತಾ ಇದ್ದ. ಬುಜ್ಜಿ ಬನ್ನೋ, ನಮ್ಮಮ್ಮ ಮನೆಯಲ್ಲಿಲ್ಲ. ನೀನ್ ಬೇರೆ ಕಣು, ನಿಮ್ಮಮ್ಮನಿಂದಾನೆ ಇವತ್ತು ನಮ್ಮಮ್ಮಂದ್ರೂ ಅಡಿಗೆ ಮಾಡ್ಲಿಲ್ಲ. ನಾವೆಲ್ರೂ ಹಸುವಿಂದ ಕಷ್ಟಪಡ್ತಾ ಇದ್ದೀವಿ. ಆ ಹೌದು ಬುಜ್ಜಿ, ನನ್ಗಂತೂ ತುಂಬಾನೇ ಹಸುವಾಗ್ತಾ ಇದೆ. ಬನ್ನೋ, ನಿಮ್ಮಮ್ಮ ಯಾಕೋ ಈ ರೀತಿ ಇದ್ದಾರೆ, ಯಾಕೆ ಯಾವಾಗ ನೋಡಿದ್ರು ಸುಳ್ಳು ಹೇಳ್ತಾರೆ? ನನ್ಗೇನೋ ಗೊತ್ತು, ಅವರು ಸುಳ್ಳು ಹೇಳ್ತಾರೆ ಅನ್ನೋದು ಎಲ್ರಿಗೂ ಗೊತ್ತು. ಆದ್ರೆ ಅವ್ರು ಹೇಳಿದ ಮಾತನ್ನ ಯಾಕೆ ಎಲ್ರು ನಂಬ್ತಾರೋ ಏನೋ. ಹೀಗಿರುವಾಗ ಪಕ್ಷಿಗಳು ಯಾರು ಕೂಡ ಅಡಿಗೆ ಮಾಡಲಿಲ್ಲ ಅನ್ನುವ ವಿಷಯನ ತಿಳ್ಕೊಂಡು ಮಹಿ ಹದ್ದು ಅವರ ಹತ್ತಿರ ಬಂತು. ಚೋಟು, ಟುನಿ, ಏನೋ ಚಿಚು ಮಾತು ಕೇಳಿ ಇವತ್ತು ಅಡಿಗೆ ಮಾಡಕ್ಕೆ ಏನೋ ತಗೊಂಡ್ ಬರ್ಲೇ ಇಲ್ವಾ? ಹೌದು ಮಹಿ, ಇವಳು ಮಾತನ್ನ ಯಾಕೆ ಹೇಳಿದ್ವೋ ಏನೋ. ಆವಾಗ ಮಹಿ ಹದ್ದು ಚಿಚುನ ನೋಡಿ ಕೋಪದಿಂದ ಬೈತಾ ಇದ್ಲು. ಏನಿದು ಚಿಚು, ನಿನಗೆ ಸ್ವಲ್ಪನಾದ್ರೂ ಬುದ್ಧಿದ್ಯಾ? ನೋಡು, ನಿನ್ನಿಂದ ಇವಾಗ ಊರಿನಲ್ಲಿರುವ ಎಲ್ರೂ ಹಸುವಿಂದ ಒದ್ದಾಡ್ತಿದ್ದಾರೆ. ಆವಾಗ ಚಿಚುಕಾಗೆ, ನನ್ನನ್ನ ಕ್ಷಮಿಸ್ಬಿಡು ಮಹಿ, ಇವರೆಲ್ಲರ ಜೊತೆ ಮಾತಾಡ್ಬೇಕು ಅಂತ ನಾನು ಅಂದ್ಕೊಂಡೆ, ಅದಕ್ಕೆ ಆ ರೀತಿ ಒಂದು ಸುಳ್ಳು ಹೇಳಿದೆ. ಮಾತಾಡ್ಬೇಕು ಅಂತ ಅನ್ಸಿದ್ರೆ ಅವ್ರ ಹತ್ರ ಹೋಗಿ ಮಾತಾಡು, ಅದನ್ ಬಿಟ್ಬಿಟ್ಟು ಅವ್ರಿಗೆ ಕಷ್ಟ ಕೊಡೋ ಥರ ಸುಳ್ಳನ್ನ ಯಾಕೆ ಹೇಳ್ತಾ ಇದೀಯಾ? ಇವಾಗ ನಿನ್ನಿಂದ ಚಿಕ್ಕ ಮಕ್ಕಳು ಕೂಡ ಹಸುವಿಂದ ಇದ್ದಾರೆ. ಈ ರೀತಿ ಮಾಡಿದ್ರೆ ನಿನ್ನ ಹತ್ರ ಯಾರಾದ್ರೂ ಬಂದು ಮಾತಾಡ್ತಾರಾ? ಯೋಚನೆ ಮಾಡಿ ನೋಡು. ಹೌದು ಮಹಿ, ನಾನು ಮಾಡಿದ್ದು ತಪ್ಪೆ. ಸರಿ ಸರಿ, ಮಾಡಿದ್ದು ತಪ್ಪು ಅಂತ ಅರ್ಥ ಆದ್ರೆ ಸಾಕು. ಟುನಿ ಚೋಟು, ನನ್ನ ಮನೇಲಿ ಬೇಕಾಗಿರೋ ತರಕಾರಿ ಸಾಮಗ್ರಿಗಳು ಎಲ್ಲಾನು ಇದೆ, ಬನ್ನಿ ಇವತ್ತೆಲ್ಲರೂ ಒಟ್ಟಿಗೆನೆ ಅಡಿಗೆ ಮಾಡೋಣ. ಚಿಚುಕಾಗಿ ಅವಳು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ಲು. ಮಹಿ ಹದ್ದು ಅವಳ ಮನೆಯಿಂದ ತಗೊಂಡ್ ಬಂದು ಕೊಟ್ಟ ಸಾಮಗ್ರಿಗಳಿಂದ ಟುನಿ ಹಾಗೂ ಚೋಟು ಅಡಿಗೆ ಮಾಡ್ತಿದ್ರು. ಮಹಿ, ನೀನು ತುಂಬಾ ಒಳ್ಳೆಯವಳು. ಹೌದು ಮಹಿ, ಇವತ್ತು ನಿಮ್ಮ ಹಸುವಿನ ತೀರ್ಸಿದೀಯಾ. ಹಾಗಂತ ಎಲ್ರೂ ಮಾತಾಡ್ತಾ ಇದ್ದಾಗ ಚಿಚುಕಾಗೆ ಮಾತ್ರ ಬೇಜಾರಿಂದ ಕೂತ್ಕೊಂಡು ನೋಡ್ತಾ ಇದ್ಲು. ಆವಾಗ ಚಿನ್ನುಕಾಗೆ ಅವನ ತಾಯಿನ ಸಮಾಧಾನ ಮಾಡಕ್ ಬಂದ.
ಅಮ್ಮ, ಬೇಜಾರು ಮಾಡ್ಕೊಳ್ಬೇಡ, ನೀನ್ ಮಾಡಿದ್ದು ಕೂಡ ತಪ್ಪೇ ಅಲ್ವಾ? ಇನ್ ಮುಂದೆ ಈ ರೀತಿ ಮಾಡದೇ ಇದ್ದೆ ಎಲ್ರೂ ನಿನ್ ಜೊತೆ ಮಾತಾಡ್ತಾರೆ. ಚಿನ್ನು, ನನಗೆ ಬುದ್ಧಿ ಬಂತು ಕಣೋ, ನಿಜವಾಗ್ಲೂ ನಾನು ಇನ್ ಮುಂದೆ ಈ ರೀತಿ ಮಾಡಲ್ಲ. ಹಾಗೆ ಸ್ವಲ್ಪ ಸಮಯದಲ್ಲಿ ಅಡಿಗೆ ಮುಗೀತು. ಎಲ್ರೂ ಬೀದಿಯಲ್ಲಿ ಮಂಚ ಹಾಕೊಂಡು ಊಟ ಮಾಡಕ್ಕೆ ಕೂತ್ಕೊಂಡ್ರು. ಹೇ ಬನ್ನು, ಒಂದ್ ವಿಷಯ ಯೋಚನೆ ಮಾಡಿ ನೋಡಿದ್ಯಾ? ಚಿಚ್ಚು ಅತ್ತೆ ಈ ರೀತಿ ಮಾಡಿದ್ರಿಂದಾನೇ ಇವತ್ತು ನಾವೆಲ್ರೂ ಒಟ್ಟಿಗೆ ಕೂತ್ಕೊಂಡು ಇಷ್ಟು ಚೆನ್ನಾಗಿ ಊಟ ಮಾಡ್ತಾ ಇದ್ದೀವಿ ಅಲ್ವಾ? ಆ ಹೌದು ಬುಜ್ಜಿ, ಚಿಚ್ಚು ಅತ್ತೆ ಮಾಡಿದ್ದು ತಪ್ಪೆ, ಆದ್ರೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಂತೂ ನನಗೆ ತುಂಬಾನೇ ಇಷ್ಟ ಆಗಿದೆ. ಬನ್ನು ಬುಜ್ಜಿ, ನಮ್ಮಮ್ಮ ಬದ್ಲಾಗ್ತಾರೆ, ಇನ್ ಮುಂದೆ ಈ ರೀತಿ ತಪ್ಪು ಏನೂ ಮಾಡಲ್ಲ. ಚಿಚು, ನಾಳೆಯಿಂದ ನಮ್ಮ ಜೊತೆ ಬಂದು ಅಡಿಗೆ ಮಾಡು, ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ. ಸರಿ, ನಾಳೆಯಿಂದ ನಾನು ಕೂಡ ಬಂದು ಅಡಿಗೆ ಮಾಡ್ತೀನಿ, ಇನ್ ಮುಂದೆ ಯಾವಾಗ್ಲೂ ಈ ರೀತಿ ತಪ್ಪು ಮಾಡಲ್ಲ. ಹಾಗೆ ಮರುದಿನದಿಂದ ಚಿಚುಕಾಗೇನು ಚೋಟು ಹಾಗೂ ಟುನಿಯ ಜೊತೆ ಕೂತ್ಕೊಂಡು ಮನೆ ಅಂಗಳದಲ್ಲಿ ಅಡಿಗೆ ಮಾಡ್ತಾ ಇತ್ತು. ಇನ್ಮುಂದೆ ತಪ್ಪು ಮಾಡಬಾರ್ದು ಅಂತಾನೂ ಅಂದ್ಕೊಳ್ತಾ ಇತ್ತು. ಈ ಕಥೆಯಲ್ಲಿರುವ ನೀತಿ ಏನು ಅಂದ್ರೆ, ನಮಗೆ ಒಳ್ಳೆ ಸ್ನೇಹಿತರು ಬೇಕು ಅಂದ್ರೆ ಅವರ ನಂಬಿಕೆನ ನಾವು ಸಂಪಾದನೆ ಮಾಡ್ಬೇಕು. ಅವ್ರು ಹೇಳಿದನ್ನ ಇನ್ನೊಬ್ರತ್ರ, ಇನ್ನೊಬ್ರು ಹೇಳಿದನ್ನ ಇನ್ನೊಬ್ರತ್ರ ಅಂತ ಹೇಳ್ಕೊಂಡು ಹೋದ್ರೆ ಆ ವಿಷಯ ಒಂದಿನ ಅವ್ರಿಗೆ ಗೊತ್ತಾದ್ರೆ ಆಮೇಲೆ ಆ ಸ್ನೇಹಕ್ಕೆ ಅಲ್ಲಿ ಗೌರವನೇ ಇರಲ್ಲ. ಅವ್ರು ಯಾರೂ ನಮ್ ಜೊತೆ ಮಾತಾಡೋದು ಇಲ್ಲ. ಆದ್ರಿಂದ ಸ್ನೇಹಕ್ಕೆ ಗೌರವ ಕೊಡುವ ಥರ ನಾವೇ ಸರಿಯಾಗಿ ನಡ್ಕೊಳ್ಬೇಕು. ಒಂದಿನ ಸಂಜೆ ಸಮಯ ಟುನಿಗುಬ್ಬಚ್ಚಿಯ ಮನೆ ನೋಡಕ್ಕೆ ತುಂಬಾನು ಅಂದವಾಗಿ ಕಾಣಿಸ್ತಿತ್ತು. ಟುನಿ ಹಾಗೂ ಬುಜ್ಜಿ ಇಬ್ರು ಸೇರಿ ಹೂಗಳಿಂದ ಅವ್ರ ಮನೇನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅವ್ರಿಗೆ ಸಹಾಯ ಮಾಡೋದಕ್ಕೋಸ್ಕರ ಲೂಸಿ ಪಾರಿವಾಳ ಹಾಗೂ ಕುಹುಬಾತು ಬಂದಿದ್ರು. ಟುನಿ ಇವಾಗ ತಿಂಡಿ ಮಾಡೋ ಕೆಲ್ಸನ ಶುರು ಮಾಡಿದ್ಲು.
ಲೂಸಿ, ಕುಹು, ಈ ಸಲ ಬನ್ನು ಮತ್ತು ಚೋಟು ಪಟ್ನದಿಂದ ಬರ್ತಾ ಇದ್ದಾರಲ್ವಾ, ಅದಕ್ಕೇನೆ ಈ ಹೂವಿನ ಅಲಂಕಾರವೆಲ್ಲ. ಈ ಗ್ರಾಮದ ಸಂಸ್ಕೃತಿ ಅವ್ರಿಗೂ ಗೊತ್ತಾಗ್ಬೇಕಲ್ವಾ? ಆ ತುನಿ, ನಿನ್ನ ಅಲಂಕಾರ ಯಾವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ. ಚೋಟು ಸಿಟಿಯಲ್ಲಿ ತುಂಬಾ ಸಂಪ್ರದಾಯಗಳನ್ನು ನೋಡಿದ್ರೂ ಕೂಡ ನಮ್ಮ ಗ್ರಾಮದ ಸಂಪ್ರದಾಯ ಅಂದಾಗ ತುಂಬಾ ಸ್ಪೆಷಲ್ ಅಲ್ವಾ? ತುಣಿ, ಚೋಟು ನಾಳೆ ಬರ್ತಾ ಇದ್ದಾಳಲ್ವಾ, ಅವಳಿಗೋಸ್ಕರ ನಾನು ಹೊಸ ಪಾತ್ರೆ ಎಲ್ಲ ತೆಗೆದು ನಾಳೆ ಬಿಸಿ ಬಿಸಿ ಪಾಯಸ ಮಾಡ್ತೀನಿ. ತುಪ್ಪ ಎಲ್ಲ ಜಾಸ್ತಿಯಾಗಿ ತುಂಬಾ ಸೂಪರ್ ಆಗಿ ಮಾಡಿಕೊಡ್ತೀನಿ.
ಬುಜ್ಜಿ ಗುಬ್ಬಚ್ಚಿ ಹೂಮಾಲೆನ ಹಿಡ್ಕೊಂಡು,
ಅಮ್ಮ, ನಾನು ಈ ಹೂಗಳನ್ನ ಚೋಟು ಆಂಟಿ ಬನ್ನುಗೋಸ್ಕರ ತೆಗ್ದಿಡ್ತೀನಮ್ಮ. ಅವ್ರು ಬಂದ್ಮೇಲೆ ನಾನು ಅವರಿಗೆ ಪ್ರೀತಿಯಿಂದ ಕೊಡ್ತೀನಿ.
ಟುನಿ ನಗುತ್ತಾ,
ಬುಜ್ಜಿ, ನಿನ್ ಜೊತೆ ಇರೋದ್ನ ಇನ್ನೊಬ್ರ ಜೊತೆ ಹಂಚ್ಕೋಬೇಕು ಅನ್ಕೊಂಡಿದ್ಯಲ್ಲ, ಇದೇ ನಂಗೆ ಸಂತೋಷ.
ಆವಾಗ್ಲೇ ಚಿಚುಕಾಗೆ ತನ್ನ ಮಗನಾದ ಚಿನ್ನುಕಾಗೆನ ಕರ್ಕೊಂಡು ಅಲ್ಲಿಗೆ ಬಂದ್ಲು. ಚಿಚು ಹೆಮ್ಮೆಯಿಂದ,
ಏನ್ ತುನಿ, ಯಾವಾಗ ನೋಡಿದ್ರು ಹಿಂದಿನ ಕಾಲದಂಗೆ ಈ ಹೂವಿನಿಂದ ಅಲಂಕಾರ ಮಾಡ್ತಾ ಇದೀಯಾ? ಮೊನ್ನೆ ನಾನು ಸಿಟಿಗೆ ಹೋದಾಗ ಪ್ಲಾಸ್ಟಿಕ್ ಹೂಗಳನ್ನ ತಂದಿದ್ದೀನಿ, ಅದು ಬಾಡೋದಿಲ್ಲ, ಯಾವಾಗ್ಲೂ ಸೂಪರ್ ಆಗಿರುತ್ತೆ.
ಹೂವಿನಲ್ಲಿ ನೋಡ್ಲಿಕ್ಕೆ ಚೆನ್ನಾಗಿರೋದು ನ್ಯಾಚುರಲ್ ಹೂ ತಾನೆ, ಅದ್ರಿಂದನೇ ಸುವಾಸನೆ ಅಧಿಕ ಆಗೋದು.
ಆವಾಗ ಚಿನ್ನುಕಾಗೆ ಈ ರೀತಿ ಹೇಳ್ದ.
ನೀನು ಕೂಡ ನಿಮ್ ತಾಯಿ ಜೊತೆ ಸೇರಿ ಬನ್ನುಗೋಸ್ಕರ ಗಿಫ್ಟ್ನ ಮಾಡಿದೀಯಾ? ಅದೇ ಸಿಟಿಯಲ್ಲಿ ನಾನು ನೋಡಿದ್ದೀನಿ, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡ್ತಾರೆ ಗೊತ್ತಾ, ತುಂಬಾ ಕಾಸ್ಟ್ಲಿ ಆಗಿರುತ್ತೆ.
ಬುಜ್ಜಿ ಚಿನ್ನನ ನೋಡಿ ನಗುತ್ತಾ,
ಏ ಚಿನ್ನು, ಗಿಫ್ಟ್ ಕೊಡೋದು ಹಣ ತೋರ್ಸಕ್ಕೆ ಅಲ್ಲ ಕಣೋ, ನಮ್ ಪ್ರೀತಿನ ಹಂಚ್ಕೊಳಕ್ಕೆ. ಏ ಚೋಟು, ನೀನು ಸುಮ್ನೆ ಇರಲ್ವಾ?
ಹಾಗೆ ಚಿಚುಕಾಗೆ ಅವಳ ಬಗ್ಗೆ ಹೆಮ್ಮೆಯಿಂದ ಮಾತಾಡಿ ಅಲ್ಲಿಂದ ಹೋದ್ಲು. ಆಮೇಲೆ ಟುನಿಗುಬ್ಬಚ್ಚಿ ಅವಳ ಗೆಳತಿಯರ ಜೊತೆ ಸೇರಿ ಹಲವಾರು ತಿಂಡಿಗಳನ್ನ ಮಾಡ್ತಾ ಇದ್ರು. ಮರುದಿನ ಮುಂಜಾನೆ ಸಮಯ ಸಿಟಿಯಲ್ಲಿ ಬಾಳ್ತಾ ಇದ್ದ ಚೋಟುಗಿಳಿ ಅವಳ ಮಗನಾದ ಬನ್ನಗಿಳಿನ ಕರ್ಕೊಂಡು ಟ್ರೈನಲ್ಲಿ ಊರಿಗೆ ಬರ್ತಾ ಇದ್ಲು. ಆವಾಗ ಅವಳ ಊರ ಬಗ್ಗೆ ಬನ್ನು ಹತ್ರ ಹೇಳ್ತಾ ಇದ್ಲು.
ಏ ಬನ್ನು, ನಾವು ತುನಿ ಆಂಟಿ ಬುಜ್ಜಿನ ನೋಡ್ಲಿಕ್ಕೆ ಗ್ರಾಮಕ್ಕೆ ಹೋಗ್ತಾ ಇದೀವಿ. ಅವ್ರಿಗೆ ತಗೊಂಡ ಗೊಂಬೆ ಬಟ್ಟೆನ ಚೆನ್ನಾಗಿ ಇಟ್ಕೊಂಡಿದೀಯಾ? ಆ ಅಮ್ಮ, ನಾನು ಅವ್ರ ಜೊತೆ ಆಟಾಡೋಣ ಅಂತ ನನ್ನ ಗಾಳಿಪಟನ ಕೂಡ ತಂದಿದ್ದೀನಿ. ಸಿಟಿಯ ಹಾಗೆ ಅಲ್ಲಿ ದೊಡ್ಡ ದೊಡ್ಡ ಮನೆಗಳಿಲ್ದೆ ಚೆನ್ನಾಗಿರುತ್ತೆ ಆಟಾಡಕ್ಕೆ. ಸಿಟಿಯಲ್ಲಿ ತುಂಬಾ ಜನರಿಗೆ ಪ್ರೀತಿ ಇರುತ್ತೆ, ಆದ್ರೆ ಅವರು ಹಣದಿಂದ ಅದನ್ನು ಲೆಕ್ಕಾಚಾರ ಮಾಡ್ತಾರೆ. ಅದೇ ಗ್ರಾಮದಲ್ಲಿ ಇರುವವರ ಪ್ರೀತಿ ಪರಿಶುದ್ಧವಾದದ್ದು, ನಿಂಗ್ ಗೊತ್ತಾ? ಅಮ್ಮ, ಹಂಗೆ ಅಂದ್ರೆ ಹಂಗೆ ಅಂದ್ರೆ ಅವರ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ಹಣವನ್ನು ನೋಡದೆ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ. ಇದೇ ಗ್ರಾಮದ ಜನರ ಪ್ರೀತಿ. ಒಬ್ಬರಿಗೇನಾದ್ರೂ ಆದ್ರೆ ಯಾರು ಕೂಡ ತಡ್ಕೊಳ್ಳೋದಿಲ್ಲ ಗೊತ್ತಾ?
ಹಾಗೆ ಸಿಟಿಯಿಂದ ಹೊರಟ ಆ ಟ್ರೈನ್ ಹಳ್ಳಿಯ ಹತ್ರ ಬಂದು ನಿಂತ್ಕೊಳ್ತು. ಅವರು ಊರಿಗೆ ಬಂದ ತಕ್ಷಣ ಅವರನ್ನ ರಿಸೀವ್ ಮಾಡಿದ್ಕೊಳ್ಳೋಕೋಸ್ಕರ ಟುನಿಗುಬ್ಬಚ್ಚಿ ಹಾಗೂ ಬುಜ್ಜಿಗುಬ್ಬಚ್ಚಿ ಇಬ್ರು ಸ್ಟೇಷನ್ಗೆ ಬಂದಿದ್ರು.
ಚೋಟು, ಬನ್ನು ಬಂದ್ಬಿಟ್ರಾ? ನಿಮ್ಗೋಸ್ಕರ ಆವಾಗ್ಲಿಂದ ಕಾಯ್ತಾ ಇದ್ದೀವಿ. ನೀ ನಿನ್ನ ನೋಡಿದ ತಕ್ಷಣ ನನಗಿದ್ದ ಆಯಾಸ ಎಲ್ಲ ಹೋಗ್ಬಿಡ್ತು. ಅದೇ ಅಲ್ವಾ ನಿಜವಾದ ಪ್ರೀತಿ?
ಬನ್ನಗಿಳಿ ಬುಜ್ಜಿನ ನೋಡಿ,
ಬುಜ್ಜಿ, ಇವಾಗ ನಾವು ಹೇಗೆ ಆಟಾಡೋದು?
ಬುಜ್ಜಿ ಗುಬ್ಬಚ್ಚಿ ನಗುತ್ತಾ,
ಬನ್ನು, ಮೊದ್ಲು ಮನೆಗೋಗಿ ನೀವು ಫ್ರೆಶ್ ಅಪ್ ಆಗಿ, ಆಮೇಲೆ ನಮ್ ತಾಯಿ ಮಾಡಿರುವ ಸ್ವೀಟ್ ತಿಂದು ಆಮೇಲೆ ಆಟಾಡಕ್ ಹೋಗೋಣ.
ಅವರೆಲ್ಲರೂ ಮನೆಗೆ ಬರ್ತಾ ಇದ್ದಾಗ ದಾರಿಯಲ್ಲಿ ಚಿಚುಕಾಗೆ ಹಾಗೂ ಅವಳ ಮಗ ಚಿನ್ನುಕಾಗೆ ನಿಂತ್ಕೊಂಡಿದ್ರು. ಆವಾಗ ಚಿಚು ಅವರನ್ನ ನೋಡಿ,
ಆ ಚೋಟು ಬಂದಾಯ್ತಾ? ಈ ಗ್ರಾಮದ ಸ್ವೀಟು ಹೇಗಿದೆ? ನಾವು ಫೈವ್ ಸ್ಟಾರ್ ಹೋಟೆಲಿನ ಸ್ವೀಟ್ ಮಾತ್ರ ತಿನ್ನೋದು. ನಿಮ್ ತಾಯಿಯಂದಿರು ನಿಮಗೆ ಹಳೆಯ ಸ್ವೀಟು ಅಡಿಗೆಯನ್ನು ಮಾತ್ರ ಮಾಡ್ಕೊಡ್ತಾರೆ. ನಾನ್ ನಿಮ್ಗೆ ಲೇಟೆಸ್ಟ್ ಆಗಿರುವ ಗೇಮ್ನ ತೋರಿಸ್ತೀನಿ. ಏ ಚಿನ್ನು, ನೀನೆಂತ ಕಣೋ, ನಾಲ್ಕು ಗೋಡೆಯ ಮಧ್ಯೆ ಆಡುವ ಗೇಮ್ ಬಗ್ಗೆ ಮಾತಾಡ್ತೀಯ. ಆದ್ರೆ ಹಚ್ಚ ಹಸಿರಿನಿಂದ ಕೂಡಿರುವ ಈ ಹೊಲದಲ್ಲಿ ಆಟಾಡ್ಲಿಕ್ಕೆ ಎಷ್ಟೊಂದು ಸಂತೋಷವಾಗ್ತಿದೆ ಗೊತ್ತಾ? ಹೌದು ಕಣೋ, ನಮ್ಮ ಗ್ರಾಮದ ಸ್ವೀಟ್ಗಿಂತ ನೀನು ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿ ತಿಂತೀಯಲ್ಲ, ಆ ಸ್ವೀಟ್ ಎಲ್ಲ ಚೆನ್ನಾಗೇ ಇರೋದಿಲ್ಲ ಕಣೋ.
ಚೋಟುಗಿಳಿ ಟುನಿಗುಬ್ಬಚ್ಚಿ ಇಬ್ರು ಕೂಡ ಚಿಚು ಹೇಳಿದನ್ನ ಕೇಳಿ ನಗಾಡ್ತಾ ಇದ್ರು.
ಚೋಟು, ನೀನ್ ಬದಲಾಗಲ್ವಾ? ನಿನ್ನ ಹಣಕ್ಕಿಂತ ನಮ್ಮ ಗ್ರಾಮದ ಪ್ರೀತಿನೇ ದೊಡ್ಡದು ಗೊತ್ತಾ?
ಆ ದಿನ ಮಧ್ಯಾಹ್ನದ ಸಮಯ ಲೂಸಿ ಪಾರಿವಾಳ ಹೊಸ ಬಟ್ಟೆಗಳನ್ನ ತಗೊಂಡು ಕುಹುಬಾತು ಹೊಸ ಹೂವಿನ ಬುಟ್ಟಿನ ತಗೊಂಡು ಟುನಿಯ ಮನೆಗೆ ಬಂದ್ಲು. ಹಬ್ಬದ ವಾತಾವರಣ ತುಂಬಾನು ಚೆನ್ನಾಗಿತ್ತು.
ತುನಿ, ನೀನು, ಕುಹು, ಲೂಸಿ, ನೀವೆಲ್ಲರೂ ಎಷ್ಟೊಂದು ಸಂತೋಷವಾಗಿದ್ದೀರಾ. ಅದೇ ನಮ್ಮ ಸಿಟಿಯಲ್ಲಿ ಹಣ ಕೊಟ್ಟರು ಕೂಡ ಈ ರೀತಿ ಪ್ರೀತಿ ಅಲ್ಲಿ ಸಿಗದೇ ಇಲ್ಲ ಗೊತ್ತಾ? ನೀನೊಬ್ಳು, ನೀನು ಬಂದಿರೋದೇ ಇವತ್ ನಮಗೆ ದೊಡ್ಡ ದೀಪಾವಳಿ ಗೊತ್ತಾ? ಚೋಟು, ನೀನು ಸಿಟಿಯಲ್ಲಿ ನೋಡಿ ಬೆಳೆದವಳು. ಈ ಗ್ರಾಮದಲ್ಲಿ ಯಾರಿಗೆ ಇವತ್ತು ಸಂತೋಷವನ್ನು ಕೊಡ್ಬೋದು? ಲೂಸಿ, ನೀನ್ ಕೇಳಿದ ಪ್ರಶ್ನೆ ಚೆನ್ನಾಗಿದೆ. ಇವತ್ತು ನಾವು ನಮ್ಮ ಸಂತೋಷವನ್ನು ನಮ್ಮ ಊರಲ್ಲಿ ಮಗಿ ಆಂಟಿ ಇದ್ದಾರಲ್ವಾ, ಅವ್ರ ಜೊತೆನೆ ಹಂಚ್ಕೋಬೇಕು. ಯಾಕೆ ಅಂದ್ರೆ ಅವ್ರಿಗೆ ಯಾರೂ ಇಲ್ಲ, ಅವರು ಅನಾಥರು. ಅವ್ರ ಜೊತೆನೆ ಸಂತೋಷವನ್ನ ಹಂಚ್ಕೊಳ್ಬೇಕು. ಹೌದು ಚೋಟು, ನೀನು ಕೂಡ ತುಂಬಾ ಆಲೋಚನೆ ಮಾಡಿ ಹೇಳಿದೀಯ. ಹಬ್ಬದ ದಿನ ಒಬ್ಬರೇ ಇರೋದು ಎಷ್ಟೊಂದು ದುಃಖ ಗೊತ್ತಾ? ಹಾ ಸರಿ ಸರಿ, ನಾವೆಲ್ಲರೂ ನಾವು ಮಾಡಿರುವ ತಿಂಡಿ ತಿನಿಸು ಬಟ್ಟೆಯನ್ನು ತೆಗೆದುಕೊಂಡು ಮಗಿನ ನೋಡಕ್ ಹೋಗೋಣ.
ಆ ದಿನ ಸಂಜೆ ಸಮಯ ಚೋಟುಗಿಳಿ, ಕುಹುಬಾತು, ಲೂಸಿ ಪಾರಿವಾಳ, ಟುನಿ ಗುಬ್ಬಚ್ಚಿ ಹಾಗೂ ಮಕ್ಕಳಾದ ಬನ್ನುಗಿಳಿ, ಬುಜ್ಜಿ ಗುಬ್ಬಚ್ಚಿ ಎಲ್ರೂ ಕೂಡ ಮಹಿಹದ್ದಿನ ಮನೆಗೆ ಹೋದ್ರು. ಮಹಿಹದ್ದು ಅವರೆಲ್ಲರನ್ನ ನೋಡಿ ತುಂಬಾನು ಸಂತೋಷಪಟ್ಲು.
ಆ ನೀವೆಲ್ಲ ಯಾರು, ಯಾವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ? ಆ ಆಂಟಿ, ನಾವು ಇದೇ ಊರಿನವರು. ನೀವು ಒಬ್ರೇ ಇದ್ದೀರಲ್ವಾ, ಅದಕ್ಕೆ ನಿಮ್ ಜೊತೆ ಸೇರಿ ದೀಪಾವಳಿ ಮಾಡೋಣ ಅಂತ ಬಂದು. ಆ ಹೌದು ಆಂಟಿ, ನಾವು ನಿಮ್ಮ ಮನೆಯನ್ನು ಅಲಂಕಾರ ಮಾಡ್ಲಿಕ್ಕೆ ಹೂವೆಲ್ಲ ತಂದಿದ್ದೀವಿ. ಈ ದಿನ ನೀವು ನಮ್ ಜೊತೆನೆ ಸೇರಿ ಊಟವನ್ನು ಮಾಡ್ಬೇಕು.
ಮಹಿಹದ್ದು ಕಣ್ಣಿಂದ ಕಣ್ಣೀರು ಬರ್ತಾ ಇತ್ತು.
ಆ ನೀವೆಲ್ಲರೂ ನನ್ನ ಸಂತೋಷಕ್ಕೋಸ್ಕರ ಬಂದಿದ್ದೀರಾ. ಇಷ್ಟು ವರ್ಷದಲ್ಲಿ ಯಾರೂ ಕೂಡ ನನ್ನ ಮೇಲೆ ಇಷ್ಟೊಂದು ಪ್ರೀತಿನ ತೋರಿಸ್ಲೇ ಇಲ್ಲ. ಮಗಿ ಆಂಟಿ, ದೀಪಾವಳಿ ಅಂದ್ರೆ ಸಂತೋಷವನ್ನು ಹಂಚ್ಕೊಳ್ಳೋದು. ಅದ್ರಿಂದ ಈ ದಿನ ದೀಪಾವಳಿ ಅಲ್ವಾ, ನೀವು ನಮ್ ಜೊತೆ ಸೇರಿ ಬಂದ್ರೇನೆ ನಮಗೂ ಕೂಡ ಸಂತೋಷ ಆಗೋದು.
ಮಹಿಹದ್ದು ಅವಳ ಮೇಲೆ ಎಲ್ರೂ ಇಟ್ಟಿರೋ ಪ್ರೀತಿ ನೋಡಿ ತುಂಬಾ ಸಂತೋಷಪಟ್ಲು. ಆಮೇಲೆ ಚೋಟು ಹಾಗೂ ಟುನಿ ಇಬ್ರು ಸೇರಿ ಮಹಿಹದ್ದನ ಮನೇನ ಅಲಂಕಾರ ಮಾಡಿದ್ರು. ಅಲಂಕಾರ ಮುಗಿದ್ಮೇಲೆ ಮಹಿಹದ್ದು ಟುನಿ ಗುಬ್ಬಚ್ಚಿಯ ಮನೆಗ್ ಬಂತು. ಹಾಗೆ ಎಲ್ರೂ ಆ ಹಬ್ಬದ ದಿನ ತುಂಬಾ ಚೆನ್ನಾಗಿ ಮಾತಾಡ್ಕೊಳ್ತಾ ಇದ್ದಾಗ ಈ ಕಡೆ ಚೋಟಿಗಿಳಿ ಹಾಗೂ ಮಹಿಹದ್ದು ಇಬ್ರು ಕೂಡ ಒಂದ್ ಮೂಲೆಯಲ್ಲಿ ನಿಂತ್ಕೊಂಡು ಈ ರೀತಿ ಮಾತಾಡ್ತಿದ್ರು.
ಆಂಟಿ, ನಿಮ್ನ ನೋಡಿದ್ರೆ ನಮಗೆ ತುಂಬಾ ದುಃಖ ಆಗ್ತಿದೆ. ಯಾಕೆ ನೀವು ಒಂಟಿಯಾಗಿದ್ದೀರಾ?
ಚೋಟು ಹೇಳಿದನ್ನ ಕೇಳಿ ಮಹಿಹದ್ದು ಈ ರೀತಿ ಹೇಳಿದ್ಲು.
ನಾನು ಚಿಕ್ಕ ವಯಸ್ಸಲ್ಲೇ ನನ್ನ ತಂದೆ ತಾಯಿನ ಕಳ್ಕೊಂಡೆ. ನಾನು ಅನಾಥೆ ಅಂತ ಯಾರು ಕೂಡ ನನ್ನ ಸೇರಿಸ್ಕೊಳ್ತಾನೆ ಇರ್ಲಿಲ್ಲ. ಎಲ್ಲರೂ ನನ್ನ ನೋಡಿ ಏನೇನೋ ಹೇಳ್ತಾ ಇದ್ರು. ಅದಕ್ಕೆ ಎಲ್ಲರಿಂದ ನಾನು ದೂರನೇ ಉಳಿದಿದ್ದೆ. ತಂದೆ ತಾಯಿ ಇರುವಾಗನೇ ನಮಗೆ ಅಂತ ಒಬ್ಬರನ್ನ ನಾವು ಹುಡ್ಕೋಬೇಕು. ಅವ್ರು ಮಾತ್ರ ಇಲ್ಲದಿದ್ರೆ ಯಾರು ಕೂಡ ನಮ್ಮನ್ನ ಹತ್ರನೇ ಸೇರ್ಸೋದಿಲ್ಲ. ಆದ್ರೆ ಈ ದೀಪಾವಳಿ ನಂಗೆ ಸಂತೋಷ ಕೊಟ್ಟಿದೆ.
ಟುನಿ ತಕ್ಷಣ ಬಂದು ಮಹಿಯ ಹೆಗ್ಲಿನ ಮೇಲೆ ಕೈ ಹಾಕಿ,
ಚೋಟು ಅವರೇ, ಇವತ್ತು ನೀವು ಈ ದುಃಖವನ್ನೆಲ್ಲ ಮರಿಬೇಕು. ಇವತ್ತು ನಮಗೋಸ್ಕರ ಹಬ್ಬ. ಇವತ್ತು ನಮ್ಮ ಹಬ್ಬನೇ. ನಿಮಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ನೀವು ಬಂದ್ರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟವನ್ನು ಮಾಡ್ಬೋದು. ನೀವು ಚಿಂತೆ ಮಾಡ್ಬೇಡಿ, ಇಲ್ಲಿರೋರು ಎಲ್ಲಾನು ನಿಮ್ಮ ಸಂಬಂಧಿಕರೇ.
ಮಹಿ ಟುನಿನ ನೋಡಿ ಅವಳ ಕಣ್ಣನ್ನ ಒರೆಸ್ಕೊಂಡ್ಲು.
ಹಾ ಹೌದು ತುನಿ, ನೀನ್ ಹೇಳೋದು ನಿಜಾನೇ. ನಿಮ್ಮ ಪ್ರೀತಿ ನನ್ನ ಒಂಟಿತನವನ್ನು ದೂರ ಮಾಡಿದೆ. ನನಗೋಸ್ಕರ ಯಾರೂ ಕಾಯಬಾರದು, ಬನ್ನಿ ಎಲ್ಲರೂ ಹೋಗೋಣ.
ಅದನ್ನು ಕೇಳಿ ಚೋಟಿಗಿಳಿಯ ಕಣ್ಣಿಂದ ಕಣ್ಣೀರು ಬಂತು. ಆಮೇಲೆ ಆ ದಿನ ರಾತ್ರಿಯ ಸಮಯ ಮಹಿ ಅದು ಅವಳ ಯೋಚನೆ ಎಲ್ಲಾನು ಬಿಟ್ಬಿಟ್ಟು ಎಲ್ರ ಜೊತೆ ಕೂತ್ಕೊಂಡು ಊಟ ಮಾಡಕ್ಕೆ ಬಂದ್ಲು. ಆವಾಗ ಅಲ್ಲಿ ಎಲ್ರೂ ಊಟ ಮಾಡಕ್ಕೆ ಕೂತ್ಕೊಂಡಿದ್ದಾಗ ಚಿಚುಗ್ ಹಾಗೆ ಹಾಗೂ ಚಿನ್ನುಕಾಗೆ ಕೂಡ ಅಲ್ಲೇ ಕೂತ್ಕೊಂಡಿದ್ರು. ಅವರು ಮಹಿ ಹದ್ದನ್ನ ನೋಡ್ಕೊಳ್ಳುವ ವಿಧಾನ, ಅವಳತ್ರ ಮಾತಾಡೋ ವಿಧಾನ ಎಲ್ಲಾನು ನೋಡಿದಾಗ ಚಿಚುಗೆ ಅವಳತ್ರ ಇರುವ ಎಲ್ಲ ಹಣನೂ ಸುಮ್ನೆ ಅಂತ ಅನಿಸ್ತು. ಆವಾಗ ಚಿಚು,
ಹಾಗೆ ಇವತ್ತು ನಿಮ್ ಜೊತೆ ಸೇರಿ ಊಟ ಮಾಡೋದು ಸಂತೋಷ ಆಗ್ತಿದೆ. ಇನ್ನೂ ಹಣದ ಬಗ್ಗೆ ನಾನು ಮಾತಾಡೋದಿಲ್ಲ. ಚೋಟು ಹೇಳಿದ್ದು ನಿಜಾನೇ. ಇನ್ ಮುಂದೆ ನಾನು ಈ ಹಣದ ದುರಂಕಾರವನ್ನೆಲ್ಲ ತೋರಿಸದೆ ನಿಮ್ ಜೊತೆ ಸೇರಿ ಸಂತೋಷವಾಗಿ ಜೀವನ ಮಾಡ್ತೀನಿ. ಇನ್ನು ಹಣದ ಬಗ್ಗೆ ಮಾತಾಡೋದೇ ಇಲ್ಲ. ನಾವೆಲ್ಲರೂ ಈ ರೀತಿ ಸಂತೋಷವಾಗಿರೋದನ್ನ ನೋಡಿದ್ರೆ ಹಣದಿಂದ ಏನೂ ಸಾಧನೆ ಮಾಡಕ್ಕಾಗಲ್ಲ, ಒಗ್ಗಟ್ಟಿನಿಂದ ಇದ್ರೆ ಎಲ್ಲವನ್ನೂ ಸಾಧಿಸ್ಬೋದು ಅಂತ ಒಪ್ಕೊಂಡೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇನ್ ಮುಂದೆ ನಿಮ್ ಜೊತೆ ಸೇರಿ ನಾನು ಈ ಕುಟುಂಬದಲ್ಲಿ ಒಬ್ಬಳಾಗಿರ್ತೀನಿ. ಚಿಚ್ಚು, ಯಾವಾಗ್ಲೂ ನಾವು ಒಗ್ಗಟ್ಟಿನಿಂದ ಇದ್ರೆ ಅದೇ ನಿಜವಾದ ಹಬ್ಬ. ನಾನು ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಹಣದಿಂದ ಯಾವುದನ್ನು ಸಾಧಿಸಲು ಸಾಧ್ಯವಿಲ್ಲ.
ಮಹಿ ಹದ್ದು ಅದನ್ನ ನೋಡಿ ಸಂತೋಷದಿಂದ,
ಅವತ್ತು ನೀವೆಲ್ಲರೂ ನನ್ನ ಜೊತೆ ಇರದೆ ಆ ದೇವ್ರು ನನಗೆ ಕೊಟ್ಟ ವರ ಅಂತ ತಿಳ್ಕೊತೀನಿ. ನಾವೆಲ್ಲರೂ ಎಲ್ಲವನ್ನು ಮರೆತು ಎಲ್ಲರೂ ಒಟ್ಟಿಗೆ ಸಂತೋಷವಾಗಿರೋಣ. ಹೌದು, ಮಗಿ ಆಂಟಿ ಕೂಡ ಇವಾಗ ನಮ್ಮ ಫ್ರೆಂಡೇ.
ಈ ಕಥೆಯಲ್ಲಿರುವ ನೀತಿ ಏನು ಅಂದ್ರೆ, ಹಬ್ಬ ಅನ್ನೋದು ನಾವು ಹಣ ಖರ್ಚು ಮಾಡಿ ಮನೆನ ಅಲಂಕಾರ ಮಾಡಿ ಹಲವು ಥರದ ಆಹಾರ ಮಾಡಿ ತಿನ್ನೋದ್ರಲ್ಲಿಲ್ಲ. ಯಾರೂ ಇಲ್ದೆ ಒಬ್ರೇ ಇರೋ ಕಷ್ಟಪಡೋರ್ನ ನಮ್ಮ ಮನೆ ಕರ್ಕೊಂಡ್ ಬಂದು ಅವ್ರ ಜೊತೆ ಸೇರಿ ಹಬ್ಬ ಆಚರಿಸಿದ್ರೆ ಆವಾಗ್ಲೇ ನಿಜವಾದ ಸಂತೋಷ ನಮಗ್ ಸಿಗೋದು.